ಅವನ್ನ ಸುಮ್ಮನೆ ಬಿಡಬಾರ್ಲೆ ಬಿರುವ, ಅವಂಗ ಚಂದಾಗ ಪಾಠ ಕಲಿಸ ನೀನು, ಗೊತ್ತಾಗಬೇಕಿಂತ ಅವ್ರಿಗೆ. ಅಲ್ಲ, ಇದಕ್ಕೇನು ದಾಡಿ ಬಂದತಿ? ಎಂತ ಚಲೋ ಹೆಂತಿದ್ರ ಮತ್ತ.
ಏನು ಶಿಕ್ಷೆ ಕೊಡ್ತಾರ್ರಿ, ಶಿಕ್ಷೆ ಕೊಡ್ರಿ. ನಾನು ಎಲ್ಲದಕ್ಕೂ ತಯಾರಾಗಿ ನಿಂತಾನ. ಯಾವುದಕ್ಕೂ ಹೆದರೋ ಮಗನ ನಾನಲ್ಲ.
ನೋಡ್ಲಿ ಎಷ್ಟು ಭೀಮವ್ವ ಎಷ್ಟೈತಿ ಒಂದು. ಏನು ಶಿಕ್ಷೆ ಕೊಡ್ತೀರಿ ಕೊಡ್ರಿ, ನಾನೇ ನಂಜು ಮಗನಲ್ಲ ಅಂತ ಹೇಳ್ತಾನ. ಎಷ್ಟರ ಇದಿರ್ಬೇಕು ಇವನಿಗೆ, ಭಾಳ ಧೈರ್ಯ ದಿಮಾಕ್ ಐತಿ ಇವನಿಗೆ. ಚಂದಕ ಪಾಠ ಕಲಿಸ್ತಾನ ನಿನಗ, ಚಂದಕ ಪಾಠ ಕಲಿಸ್ತಾನ ನಿನಗ, ಹಾಳಾದವನೇ. ಹ್ಞೂ ಬಿಡಕ್ ಹೋಗ್ಬೇಡ. ನಿನ್ನ ಮಗ ಬಂದು ಕೇಳಿದ್ರ ಬಿಡುದು ಬೇಡ ಅಂತ ಹೇಳಿ ಅವನು ಇಲ್ಲೇ ಬಿದ್ದಿರ್ಲಿ. ಅವನು ಕೊಳತ್ ನಾರ್ಬೇಕು ನೋಡ ಅಲ್ಲಿ. ಅವ ಹಾವು ಆ ಚೋಳ ಬಂದ ಕಡಿಬೇಕು ಅವ್ನಿಗೆ, ಗೊತ್ತಾಕೈತೆ ಅವಂಗ.
ನೋಡ್ರಿ, ನಾನು ಸುಮ್ಮ ಅದನ್ನಂತ ಕೆಲಸ ಪದೇ ಪದೇ ನನಗೆ ಹೇಳಕ್ ಹೋಗ್ಬಿಡ್ರಿ. ತಪ್ಪು ಮಾಡಿದನ ಸರಿ, ಸುಮ್ಮನೆ ಅದನ್ನ ಇವಾಗ. ಅದನ್ನ ಬಿಟ್ಟು ಪದೇ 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 ನೀವು ಬಂದ ಹಂಗ ಹೇಳಾಕತ್ರ ನನಗೂ ಸಿಟ್ಟು ಬರ್ತೈತೆ ನೋಡ್ರಿ. ಇವಾಗ ಹೇಳಾಕತ್ತ ನಾನು. ಸುಮ್ಮನೆ ಇದ್ ಬಿಡ್ರಿ ನಿಮ್ಮ ಪಾಡಿಗೆ ನೀವು, ನನ್ನ ಪಾಡಿಗೆ ನಾನು ಅದನ್ನು, ನಿಮ್ಮ ಪಾಡಿಗೆ ನೀವು ಇರ್ರಿ. ಅದನ್ನ ಬಿಟ್ಟು ಒಳ್ಳೊಳ್ಳೆ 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 ಬಂದ ಹೇಳುವಂಥದ್ದು ಏನು ಇರ್ತತಿ? ಹಾ, ನಡಕ ನೀನ್ ಯಾರಕ್ಕೆ ಬಾಂಡ್ಲಿ ತಲಿ ಹಾಕಿನ? ಬಾಂಡ್ಲಿ ತಲಿ ನಿಂದ ಎಷ್ಟೈತಿ ಅಷ್ಟ ನೋಡ್ಕೋ. ಅದನ್ನ ಬಿಟ್ಟು ನೀ ಏನಾರ ಜಾಸ್ತಿ ಮಾಡಿದಿ ಅಂತ ಅನ್ಕೋ, ನಾನು ಸುಮ್ಮನೆ ಇರೋ ಮಗನಾನ ಅಲ್ಲ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗೆಲ್ಲ ಎಷ್ಟು ಮಾಡಕತ್ತಾರ ಇಬ್ರು ಇಲ್ಲಿ ನಿಂತ್ಕೊಂಡ. ಅರ ಬಾರಿ ಅದಿ ಬಿಡು ಬಾಂಡ್ಲಿ ತಲಿ. ಹಾ ನೋಡ್, ನೀನು ತಲಿ ಮ್ಯಾಲ ಆಮ್ಲೆಟ್ ಹಾಕೊಂಡ್ ತಿಂದು ಬಿಡ್ತಾನ ನಾನು. ಹಾ.
ಅಯ್ಯೋ ಶಿವನ, ನೋಡುವ ಬಿರುವ, ನನಗ ಬಾಂಡ್ಲಿ ತೆಲಕ್ಕೆ ಅಂತಾನ. ಎಷ್ಟು ಇರ್ಬಾಡಿ ಅವಂಗ. ಇವ್ನ ಜುಟ್ಟ ಜಕ್ಕಿ ಇವಂದು ಬಾಂಡ್ಲಿ ತಲೆನ ಮಾಡ್ಬೇಕು. ನನ್ನ ತಲೆ ಮೇಲೆ ಆಮ್ಲೆಟ್ ಹಾಕೊಂಡ್ ತಿಂತಿಯಲ್ಲ ಮಗನೇ, ಯಾಕೆ ಭಾಳ ಮಾಡಕತ್ತಿದಿ ನಿನ್ನ? ಸುಮ್ಮನೆ ಬಿಡು, ಮಗಳ ಅಲ್ಲ ನಾನು. ತಲೆ ಕಟ್ರೆ ಏನು ಮಾಡ್ತಾನ ನನಗ ಗೊತ್ತಿಲ್ಲ. ನನಗ ಬಾಂಡಿ ತಲೆ ನನ್ನ ತಲೆ ಮೇಲೆ ಆಮ್ಲೆಟ್ ಹಾಕೊಂಡ್ ತಿನ್ನುವ ಅಷ್ಟು ದಿಮಾಕ್ ಬರ್ತದೆ ನಿನಗ? ತಿನ್ಬಾರಲ್ಲ, ತಿನ್ಬಾರ ನೋಡ್ತಾನ ನಾನು. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಸೊ ಯಾವಾಗಲೂ ನೀವು ನೂರು ವರ್ಷ ಸುಖವಾಗಿ ಸಂತೋಷವಾಗಿರಿ ಅಂತ ಹೇಳ್ತಾ, ಆ, ಎಲ್ಲರಿಗೂ ಹ್ಯಾಪಿ ದಿವಾಲಿ. ತುಂಬ ಕೆಲಸ ಇರುತ್ತೆ ದೀಪಾವಳಿಗೆ. ಸೊ ಆದರೂ ಕೂಡ ನಿಮಗೋಸ್ಕರ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ಮಿಸ್ ಮಾಡಬಾರ್ದು ಅಂತ ಹೇಳಿ. ಯಾಕಂದರೆ ನನ್ನ ಸಬ್ಸ್ಕ್ರೈಬರು ನನಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ನಾನು ಮಿಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಕೆಲಸನೆಲ್ಲ ಪಕ್ಕಕ್ಕಿಟ್ಟು ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ನಿಮಗೋಸ್ಕರ ನಾನು ಈ ಕೆಲಸ ಎಲ್ಲ ಬಿಟ್ಟು ಮಾಡ್ತಾ ಇದ್ದೀನಿ ಅನ್ ಅಂದಕ್ಕೆ ಅನ್ನೋದಕ್ಕಾದ್ರೂ ನೀವು ನೋಡಬೇಕು, ಓಕೆ? ನೋಡ್ತೀರಾ, ನನ್ನ ಸಪೋರ್ಟ್ ಮಾಡ್ತೀರಾ? ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಲ್ಲ ಎಲ್ಲರಿಗೂ thank you so much ಅಂತ ಹೇಳ್ತಾ, ಹಾಗೆ ಆ, ತಾಯಿ ಇಲ್ಲದ ತವರು ವಿಡಿಯೋ ಕೂಡ ಬಂದಿದೆ, ಅದನ್ನು ಕೂಡ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆ, ಇದೇ ರೀತಿ ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ನಮ್ಮ ಮೇಲಿರಲಿ. ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನನ್ನ ವಿಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರಿಗೂ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ನಿಮ್ಮ ಫ್ಯಾಮಿಲಿಗೂ ಕೂಡ ಅಂತ ಹೇಳ್ತಾ, ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಯಾಕ್ರಿ ಅಂತ ಪರಿ ಬಾಯ್ ಮಾಡಕತ್ತೀರಿ ಅತ್ತಿ, ಏನಾಯ್ತ್ರಿ? ಯವ್ವ ನೋಡ ಯವ್ವ, ಅವ ರಮ್ಯಾ ನನ್ನ ತಲೆ ಮೇಲೆ ಆಮ್ಲೆಟ್ ಹಾಕೊಂತಿದ್ದಾನಂತ. ಹಿಂಗೆ ಹೇಳ್ತಾರೆ ಯಾರ ವಯಸ್ಸಾದವ್ರಿಗೆ, ಅಷ್ಟು ಗೊತ್ತಾಗುದಿಲ್ಲ ಇವಂಗ ಬಡೇಗ. ಹಾ, ನಿನ್ ತಲೆ ಮೇಲೆ ಬಾಡ್ಲಿ ತಲೆ ಹಾಕಿನ ನಿನ್ ತಲೆ ಮೇಲೆ ತತ್ತಿ ಹೊಡೆದ ತತ್ತಿ ಅದನ್ನ ಆಮ್ಲೆಟ್ ಮಾಡ್ಕೊಂಡು ತಿಂತಲ್ಲಿ ನಾನು, ನನ್ನ ತಂಟೆ ಬರಬೇಡ, ಬಾಯಿ ಮುಚ್ಕೊಂಡು ಹೋಗಂತ ನನಗೆ ಹೇಳ್ತಾನೆ. ಎಷ್ಟು ಇರಬೇಡ ಇವನಿಗೆ ದಿಮಾಕ. ಹ್ಞೂ, ಅದಕ್ಕೆ ಅವ ಹೆಂಡತಿ ಸರಿಯಾಗಿ ಮಾಡ್ಯಾಳ ಇವಂಗ, ಅದಕ್ಕೆ ಬಿಟ್ಟು ಹೋಗ್ಯಾಳ ಇವನ್ನ. ಹ್ಞೂ, ಇಂಥದಕ್ಕೆ ಇಲ್ಲೊಳ್ಳೆ ತಂದು ಹಾಕಿವಿ, ಅಲ್ಲೇ ರೋಡಿಗೆ ಬಿಡ್ಬೇಕಾಗಿತ್ತು ನೋಡುವ ಬಿರುವ. ಸುಮ್ಮನೆ ಅವನಿಲ್ಲಿ ಕರ್ಕೊಂಬಂದಂಗಾಗಿತ್ತಲ್ವ ರಾಜಿ? ಹೌದಾ ಚಿಗವ?
ಅತ್ತಿ ಇರ್ಲಿ ಬರ್ರಿ, ಅವ್ರು ಅಲ್ಲೇ ಬಿದ್ದಿರ್ಲಿ, ಅವ್ರಿಗೆ ಊಟ ನೀರು ಏನು ಕೊಡಕ್ಕೆ ಹೋಗ್ಬೇಡ್ರಿ. ಅಲ್ಲೇ ಬಿದ್ರೆ ತಾನ ಬುದ್ಧಿ ಬರ್ತತಿ. ಅತ್ತ ಕಡೆ ಹೆಂಡ್ತಿನೂ ಇಲ್ಲ, ಇತ್ತ ಕಡೆ ಮಕ್ಕಳು ಇಲ್ಲ ಅನ್ನುವಂಗ ಸುಮ್ಮನೆ ತಂದೆ ಇಲ್ಲಿ ನಮ್ಮ ನಿಮ್ಮ ಮುಂದೆ ಕಟ್ಟಿ ಹಾಕಿರತ್ತಿ. ಈ ಹಬ್ಬದಾಗೆಲ್ಲ ಸುಮ್ಮನೆ ಅವ್ರು ಇಲ್ಲಿ ಬೇಕಾಗಿತ್ತೇನ? ಅಲ್ಲೇ ಬಿಟ್ಟಿದ್ರು ಅಲ್ಲೇ ಬೀಳ್ತಿದ್ರು ರೋಡ್ನ್ಯಾಗ. ನಾನು ಸುಮ್ಮನೆ ಅವ್ರನ್ನ ಇಲ್ಲಿ ಕರ್ಕೊಂಬಂದು ಮನೆ ಗಂಟ ಕಟ್ಟಿ ಹಾಕಿದಿರಿ. ಇಲ್ಲ ರಾಜಿ, ಅಲ್ಲೇ ಕಟ್ಟಾಕಕ್ಕ ನಾನು ಸುಮ್ಮನೆ ಬಿಡ್ತಿದ್ನಿ. ಆದ್ರೆ ಈಗ ನಮ್ಮ ಹಬ್ಬ ಐತಿ, ನಮ್ಮ ಮನೆ ಕಾಯ್ಬೇಕಲ್ಲ ನಾವೆಲ್ಲರೂ ಹೊರಗಡೆ ಹೋದ್ರೆ. ಇದೊಂದು ನಾಯಿ ಇರ್ತದಲ್ಲ ನಮ್ಮ ಮನೆ ಕಾಯಕ, ಅದಕ್ಕಾಗಿ ಇಲ್ಲೇ ತಂದು ಕಟ್ಟಿ ಹಾಕಿನಿ. ಏನು ಮಾಡೋದು, ಅವ್ನ್ ಒಂದು ಹನಿ ನೀರು ಕೊಡಬೇಡ, ಅವ್ನು ಬೇಕಾದಂಗೆ ಬೇಡ್ಕೊಂಡ್ರು ನೀನು ಅವ್ನಿಗೇನು ಕೊಡಬೇಡ. ಏನ ಇದ್ದ ನನ್ನ ಮಾತು ಮಾತ ನೀ ಏನ್ರ ಇದನ್ನ ಮೀರಿದಿ ನಾ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನೋಡು. ಅಯ್ಯೋ ಅತ್ತಿ ಇಲ್ರಿ, ನಾನೇ ಹಂಗೆ ಮಾಡ್ರಿ, ನಾನೇನು ಹಂಗೇನು ಮಾಡಂಗಿಲ್ಲ, ನಾನೇ ಕೊಡ್ರಿ ಅವ್ರಿಗೆ ನೀರು. ನನಗೂ ಅವ್ರ ಮ್ಯಾಗ ಭಾಳ ಸಿಟ್ಟೈತ್ರಿ, ಅಂತದ್ರಾಗ ಅವ್ರಿಗೆ ನಾನು ನೀರು ಕೊಡ್ತೇನೆ ಕುಡಿಯಾಕ? ಒಂದ್ಸರಿ ತಪ್ಪು ಮಾಡ್ತೇವೆ ನಿಜ ರೀ, ಪದೇ ಪದೇ ಹಂಗೆ ಮಾಡಂಗಿಲ್ರಿ ನಾನು. ಅವ್ರು ಎಷ್ಟೇ ಬೇಡ್ಕೊಂಡ್ರಾತು, ಕಾಲು ಬಿದ್ರು ಆತು, ಒಂದು ಹನಿ ನೀರು ಸದೇ ಕೊಡಂಗಿಲ್ರಿ. ನೀರು ಕೊಡ್ಬೇಕಂತಾರ ಸಾಯೋರಿಗೆ ಬಾಯ ಒಂದು ಹನಿ ನೀರು ಹಾಕ್ಬೇಕಂತ ಹೇಳಿ, ಆದ್ರೆ ಇಂಥವ್ರಿಗೆ ಮಾತ್ರ ನೀರು ಕೊಡಬಾರ್ದು, ಏನು ಕೊಡಬಾರ್ದು ರೀ ಅತ್ತಿರ. ಕರೆಕ್ಟಾಗಿ ಹೇಳಿದ್ ನೋಡುವ ಈ ರಾಜವ. ಹ್ಞೂ ಏನ ಬಡ್ಡಿ ಮಗ, ನಾನು ನೋಡ್ಕೊಂಡು ಸುಮ್ಮನೆ ಅದನ್ನು ನನ್ನ ತಲೆ ಮೇಲೆ ಆಮ್ಲೆಟ್ ಮಾಡ್ಕೊಂಡು ತಿಂತ ಅಂತ ಎಷ್ಟು ಇರ್ಬಾಡಿ ಅವಂಗ. ನನಗೆ ಎದಿ ಕಸಲ್ಲ ಅಂದ ಬಿಡ್ತು. ಚೀ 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 ಚೀ, ನಾನು ನೋಡ್ರ ಅದನ್ನ ಮುಟ್ಟಂಗಿಲ್ಲ, ಇವ್ ನೋಡ್ರ ಅದನ್ನ ತಗೊಂಡು ನನ್ನ ತಲೆ ಮೇಲೆ ಹಾಕ್ತಂದ ಬಾಡ್ಕೊಂಡು ಹೋಗಿ ಒಂದು ಎರಡು ಹೊಡಿಬೇಕಂತ ಅನ್ಸಾತಿ. ಹಾಳಾಗಿ ಹೋಗಲ್ಲ ಕಡೆ, ಅದನ್ನ ಮುಟ್ಟಿಲ್ಲ ನಾವು ಮತ್ತೆ ಮೈಲಿಗೆ ಆಗ್ಬಿಡ್ತಾವ ಕಡೆ. ಇವ ಬಿರುವ, ನಾನು ಬರ್ತಾನ ಹಂಗಾರ, ಹುಷಾರ್ದ. ಅಯ್ಯೋ ನಿಂದ್ರಲೇ, ಊಟ ಮಾಡ್ಕೊಂಡು ಹೋಗಂತೆ. ಈಗ ಜಲ್ದಿ ಹೋಗಿ ಮನೆ ಗಂಟೆ ಏನು ಮಾಡ್ತಿದ್ದಿ? ಆ ಊಟ ಮಾಡ್ಕೊಂಡು ಹೋದ್ರೆ ಆಯ್ತಲ್ಲ. ಈ ಹಬ್ಬದಾಗ ಅದ ನಿಂದು ನಾಳೆ ಹಬ್ಬ ಐತಿ, ಲಕ್ಷ್ಮೀ ಪೂಜೆ ಮಾಡ್ತಾವ ಮನ್ಯಾಗ, ಇಲ್ಲೇ ಬಂದ್ಬಿಡು. ನಾವು ಅಮಾಸಿಗೆ ದಿನ ಮಾಡಂಗಿಲ್ಲ, ಪಾಡ್ಯ ದಿನ ಪೂಜೆ ಮಾಡ್ತೇವು. ನೀವು ಅಮಾಸಿನ ದಿನ ಮಾಡ್ತಾರನ್ನಲ್ಲ, ಪಾಡ್ಯ ದಿನ ಬಂದ್ಬಿಡು, ಇಲ್ಲೇ ಪೂಜೆ ಮಾಡಿ ಊಟ ಮಾಡ್ಕೊಂಡು ಹೋಗ್ಬೇಕು ನೋಡು. ನಿನ್ ಸೊಸಿನೂ ಕರ್ಕೊಂಡು ಬಾ, ಮತ್ತೆ ಹುಡುಗರ್ನ ಸೊಸಿನ ಎಲ್ಲಾರನ್ನೂ ಕರ್ಕೊಂಬಾ. ಏನಂತಿ ಬಾ ರಾಜಿ? ನೋಡು ಮತ್ತೆ ಬರಂಗೇ ಇಲ್ಲ. ಹ್ಞೂ ಈಗಾರ ಬಾ. ಹ್ಞೂ ಆಕಿಗೂ ಹೇಳು ಸರೋಜಿಗೆ ಬಾ ಅಂತೇಳಿ, ನಾನೇ ಹೋಗಿ ಹೇಳ್ತಾನೆ ಬಿಡು. ಅಯ್ಯೋ ನಿನ್ನರ ಕರ್ದಳು, ನನ್ನ ಕರ್ದೇ ಇಲ್ಲ ಅಂತಂತಾಳು. ಅದಕ್ಕೆ ಮನೆಗಂಟ ಹೋಗಿ ಹೇಳಿ ಬರ್ತಾನೆ ಹಂಗೆ. ಹ್ಞೂ ಬಾ ಮತ್ತೆ ನೀನು ಮರಿಬೇಡ ನೋಡು. ಹಾಂ ನಾಳೆ ಎಲ್ಲ ಮಾಡ್ತೇವೆ, ಹೋಳ್ಗಿ, ಆಮೇಲೆ ಕಟ್ಟಿನ ಸಾರು, ಅನ್ನ, ಬದ್ನಿಕಾಯಿ ಪಲ್ಯ, ಚಿತ್ರಾನ್ನ, ಕೋಸಂಬರಿ, ಸ್ವಲ್ಪ ಸೈಡಿಗೆ ಮಿರ್ಚಿ ಎಲ್ಲ ಇರ್ತತ್ಲಿ. ಚಪಾತಿ ಗಿಪಾತಿ ಎಲ್ಲ ಮಾಡ್ತೇನು. ಬಾ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಂತೆ. ಹಂಗೆ ಊಟ ನೋಡ್ರೆ ಬಾಯಾಗ ನೀರು ಬರ್ಬೇಕು, ಹಂಗೆ ಮಾಡಿರ್ತದ. ಹಾಂ ಯವ್ವ, ನೀ ಹೇಳೋದು ಕೇಳಿ ಈಗ ಬಾಯಾಗ ನೀರು ಬರಾಕತ್ತೈತಿ. ನನ್ನ ಸೊಸಿ ಇವತ್ತು ಮಾಡ್ಯಾಳೋ ಇಲ್ಲೋ ಗೊತ್ತಿಲ್ಲ. ಅದು ಏನು ಮಾಡ್ತಿದ್ದೆ ಯವ್ವ? ಒಂದು ಏನು ನೆಟ್ಟದ್ರ ಮಾಡ್ಯಾಳೇನು? ಏನು ಮಾಡಂಗಿಲ್ಲ, ಸಾಕಾಗೈತೆ ನನಗೆ ಸಲುವಾಗಿ, ಸಾಕು ಸಾಕಾಗ ಹೋಗ್ಬಿಡತಿ. ಇದನ್ನ ಹೇರಾದ್ರೂ ಮಾಡ್ತಾ, ಅದನ್ನ ಹೇರ್ ಇದ್ರ ಮಾಡ್ತಾ, ಹೆಂಗೆ ಅರ್ಥ ಗೊತ್ತೈತೇನು? ಅಯ್ಯೋ ಆಕೆ ನೋಡ್ರಿ ಏನಂತೀವಿ ನೀನು, ಮುಜಿಕಿ ಮುದುಕಿ ಹೆಂಗಿರ್ತಾಳ ನೋಡು, ಮುದುಗಡ್ಡಿ ಹಂಗೆ. ಅಯ್ಯೋ ಸಾಕಾಗೈತೆ ನನಗೆ ಆಕೆ ಸಲುವಾಗಿ. ಬ ಈಗ ಲೇಟ್ ಆತಲ್ಲ, ಬರ್ತಾ ನೋಡ್ಬೇಕಾರೆ ಇಲ್ಲಿ. ಹಾಂ ಅತ್ತಿರಿ ಅತ್ತಿರಿ ಅಂತ ಹಿಂಗೆ ಕರಿತಾಳೆ. ಯವ್ವ ಏನು ತಾಯಿ, ಸಾಕಾಯ್ತು ನನಗೆ ಆಕೆ ಸಲುವಾಗಿ. ಹೌದಾನ? ಮತ್ತೆ ಬರತ್ತಾಳನ ಈಗ? ಅಯ್ಯೋ ಲೇಟ್ ಆದ್ರೆ ಬಂದು ಬಿಡ್ತಾಳನ ಕರ್ಯಾಕ ಹಂಗಾರ? ಚಲೋ ಬಿಡು, ಮತ್ತೆ ಎಲ್ಲ ಮಾಡ್ತಾ ಹಂಗಾರ ಅಡ್ಗೆ ಗಿಡ್ಗಿ. ಅಯ್ಯೋ ಶಿವನ, ನೀ ಒಳ್ಳೆ ಹೇಳಿದಿಲ್ಲ ಇವ ಬಿರವ. ಅಲ್ಲೇ ಅಕ್ಕಿಗೆ ನಡಿಗೆ ಬಂದಿತ್ತು, ಮುದಿ ಕಾಯಕ್ಕೆ ಬಂದು ಒಂದು ಚಂದ ಏನ ಬ್ಯಾಳಿ ಕುಸಾಕ್ ಬರಂಗಿಲ್ಲ ಆಕಿಗೆ. ಇನ್ನು ಅಡಿಗೆ ಮಾಡಿ ನನಗೆ ಬಡಿಸ್ದಂಗ ಆಕಿ. ಹ್ಞೂ ನನಗೆಲ್ಲಿ ಅಂತ ಅದೃಷ್ಟ ಐತಿ ಅವ್ವ, ನಿನಗಿನ್ನ ಕಮಲ ಹೋದಾಳು, ಈ ರಾಜದಾಳು ಎಲ್ಲರೂ ಮಾಡ್ತಾರ. ನಮಗೆ ಅದೇ ಒಂದೇ ಐತಿ, ಅದಕ್ಕೆ ಏನು ಬರಂಗಿಲ್ಲ ಬಿಡಂಗಿಲ್ಲ. ನಾವಳೆ ಅದನ್ನ ಮನ್ಯಾಗಿಂದ ತೊಗೊಂಬಂದು ಕಟ್ಕೊಂಡಂಗೆ ಆಗೈತೆ ನೋಡಿ. ಏನು ಮಾಡೋದು, ನಮ್ಮ ಮನೆ ಬರೋಣ ಹಂಗೈತಿ, ಮತ್ತೇನು ಮಾಡೋಕ್ಕಾಕತ್ತೈತಿ ಇನ್ನ? ಹ್ಞೂ ಏನು ಮಾಡೋಕೆ ಹಂಗೆ ಇಲ್ಲ.
ಆತಿರಿ ಆತಿರಿ, ಯಾಕ್ರಿ ಇನ್ನೂ ಬರಲೇ ಇಲ್ಲ? ಇಲ್ಲೇ ಬಂದು ಕುಂತು ಬಿಟ್ರಲ್ಲ. ನಾನು ಆವಾಗಿಂದ ಬರ್ತೀರಿ ಬರ್ತೀರಿ ಅಂತಂದ್ರೆ ನೀವು ಬರವಾರಿ. ನೀವು ಬರಬೇಡ, ನೀವನ್ನ ಬಿಟ್ಟು ನಾನು ಹೆಂಗೆ ಮಾಡಲಿ ಪೂಜೆಗಳನ್ನ? ನಾನು ನೀವು ಬರುವ ಅದಕ್ಕೆ ಹಾಕೊಂತ ಕುಂತೀನಿ, ನೀವು ನೋಡಿದ್ರೆ ಇನ್ನೂ ಬರವಾರಿ. ಅಯ್ಯೋ ನೋಡ್, ನಾ ಹೇಳ್ರಾಗ ಬರ್ಲಿಲ್ಲೇನು? ನೋಡ್ ಬಂದ ಬಿಡ್ಲ ಯವ್ವ. ಆತಿರಿ ಆತಿರಿ ಅನ್ಕೊಂತ ಏನು ಕರಿತಾಳೋ ಏನು ಮಾಡ್ತಾಳೋ ಆಕಿಗೆ ಗೊತ್ತಾಗಬೇಕು. ಸಾಕು ಸಾಕಾಗೈತವ ಬಿರುವ ನನಗೆ ಆಕಿ ಸಲುವಾಗಿ. ಬರ್ತಾ ನೋಡ್ಬೇಕಾರೆ ಹೆಂಗದ ಅಂತೇಳಿ. ಅಯ್ಯೋ ಇವ ಸ್ನಾನ ಮಾಡ್ರೆ ಸ್ನಾನ ಮಾಡ್ದಂಗಿರಂಗಿಲ್ಲ, ಟಿಕ್ಳು ಹಚ್ಕೊಂಡ್ರ ಎಲ್ಲಿ ಬಿದ್ದಿರ್ತೈತೆ ಗೊತ್ತಿರಂಗಿಲ್ಲ. ಒಂದು ಮಾಡ್ರಿ ಒಂದು ಮಾಡಂಗಿಲ್ಲ ಇವ ಹುಡುಗಿ. ಓ ಶಿವನೇ ಶಿವನೇ ಶಿವನೇ, ಇಂಥ ಹುಡುಗಿ ನಾನು ಎಲ್ಲ ಕಂಡೇ ಇಲ್ಲ. ನಾನು ಒಳ್ಳೆ ಮಾಡ್ಕೊನಿವ, ಏನು ಮಾಡೋದು, ಮನೆಯಾಗಿಂದಂತೆ ಮಾಡ್ಕೊನೆ. ಈಗ ನಾನು ಅನ್ಭವಿಸ್ಬೇಕು ಮತ್ತೆ. ಅಲ್ಲ ಆತಿರಿ, ಇಲ್ಲಿ ನಿಂತು ಬಿಟ್ರಿ ಮನೆಗೆ ಬರಾಕಿಲ್ಲಲ್ಲ. ಅಲ್ಲ ಮನೆಗೆ ಬರ್ಬೇಕಿಲ್ಲ. ನಾನು ಆವಾಗಿಂದ ನೀವು ಬರ್ತೀರಿ ಬರ್ತೀರಿ ಅಂತ ಕಾಕೊಂತ ಬಾಗಲಾಗ ಕುಂತೀನಿ. ಓ ನೀವು ನೋಡು ಬರವಾರಿ, ನಂಗೆ ನೋಡ್ರಿ ಹಸು ಆಗ್ಬಿಟ್ಟೈತಿ ಭಯಂಕರ. ಹ್ಞೂ ಇನ್ನು ಇಲ್ಲೇ ಇದ್ದೀರಿ, ಚಿಕ್ಕವನ್ ಮನೆ ಬಿಟ್ಟು ಬರಕಾವತ್ತೇನು? ಚಿಕ್ಕವ ಆರಾಮದೇನ್ರಿ? ಐ ರಾಧಿಕಾ ಆರಾಮದೇನು? ಏನು ಆ ಕಡೆ ಒಳಗೆ ತಿರ್ಕೊಂಬಿಟ್ಟಿದಿ? ಅವ ಯಾರ ಗಿಡ ಕಟ್ಟಿಕಿರಿ ಮಕ ಉಮ್ಮ ಮಾಡ್ಕೊಂಡು ನಿಂತಾನು. ಹಾವ ಆರಾಮದ ನೋಡ, ನೀ ಆರಾಮದೇನ? ಹಾ ನಾವು ಆರಾಮದ ರೀ ಚಿಕ್ಕವರ, ನಾವು ಆರಾಮದವ ನೋಡ್ರಿ. ಹೆಂಗದ ನೋಡ್ರಿ, ಆರಾಮದನ. ಹಾ ನಾನು ಆರಾಮದ ನೋಡವ್ವ, ನೀನು ಆರಾಮದಿ? ಮತ್ತೆ ಹುಡುಗರು ಆರಾಮದಾರ? ಹ್ಞೂ ರಾಧಿಕಾ, ಹುಡುಗರು ಆರಾಮದಾರು, ನಾನು ಆರಾಮದನು, ಎಲ್ಲರೂ ಆರಾಮದೇವಿ. ಹ್ಞೂ ಅದೇ ನಿನಗೇನಾಗೈತಿ ನಿನಗ? ಹಾ ಹನಿ ಮ್ಯಾಗ ಟಿಕ್ಳಿ ಇಕ್ಳಿ ಹಚ್ಕೊಳಕ್ ಬರ್ತತೆ ಇಲ್ಲ? ಹಂಗ ಬಂದಿಯಲ್ಲ ಹೊರಗೆ ಬರ್ಬೇಕಾರ ಒಂದಿಟ್ಟು ಮಕ ಕನ್ನಡ ನೋಡ್ಕೊಂಡ್ ಬರಕಾಗಲ್ಲ? ಹಾ ಆ ಕರಡಿ ಹಳದಾಗ ಎದಕ್ಕಿರ್ತಾವ ಕರಡಿ ಹಳ? ಹಾ ಅದ್ರ ಹೋಗಿ ನೋಡ್ಕೊಂಡು ಮಸಲಿ ನೋಡ್ಕೊಂಡು ಒಂದ್ ಹನಿ ಮ್ಯಾಗ ಕುಂಕುಮಾರ ಟಿಕ್ಳಿಯಾರ ದೊಡ್ಡದೊಂದು ಬಡ್ಕೊಂಡ್ ಬರಕ್ ಬರೋದಿಲ್ಲ. ಹಂಗ ಬರ್ತಿದ್ದಿ ಪಿರಿ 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 ಮನಿ ಓಣಿ ತಿರ್ಕೊಂತ. ಹಾ ಎಲ್ಲಾರು ನೋಡಿದಾರಲ್ಲ ಏನಂತಾರ? ನನ್ನ ಮಗ ಇಲ್ಲ ಅನ್ಕೊಳಂಗಿಲ್ಲ ಏನು? ಏನ್ ಹಾಳದಕ್ಕೆ ಅಂತಂದ ಕಾಸ ಯವ್ವ ರಾಜಿ, ಆಕಿಗೆ ತಂದು ಒಂದಿಟ ಹನಿ ತುಂಬ ಕುಂಕುಮ ಬಿಡಿ ಯವ್ವ, ಅದಕ್ಕೆ ಹೋಗಿರ್ಬಾರ್ದ ನೋಡೋದು. ಹ್ಮ್ ಆಕಿ ಹನಿ ಆಗೋ ಮತ್ತೇನು ನೋಡ್ವಾ, ಹಿಂಗೆ ಹೇಳ್ತಾನಂತ ತಪ್ಪು ತಿಳ್ಕೊಬೇಡ ನೋಡು. ಲಕ್ಷ್ಮಿ, ಲಕ್ಷ್ಮಿನಲ್ಲ ನಿನ್ನ ಹೆಸರು? ಅಯ್ಯೋ ಶಿವ, ಯಾಕೆ ಬೇಬಿ ರುಚಿಗೂ ನನ್ನ ಹೆಸರು ಏನು ಮರ್ತ್ಬಿಟ್ಟೇನ? ನನ್ನ ಹೆಸರು ಯಾಕೆ ಲಕ್ಷ್ಮಿ ಆಗ್ತತಿ? ನನ್ನ ಹೆಸರು ಪಾರವ್ವ, ನೀ ನೋಡು ಲಕ್ಷ್ಮಿ ಅನ್ನತ್ತಿದಿ. ಅಯ್ಯೋ ಮರ್ತ ಬಿಟ್ಟೇನ? ಅಯ್ಯೋ ನಿನ್ನ ಹೆಸರು ಪಾರವ್ವನವ, ಮರ್ತ ಬಿಟ್ಟಿ ಬಿಡು. ಭಾಳ ದಿನ ಆತಲ್ಲ ನೆನಪೇ ಇಲ್ಲ. ಮತ್ತೆ ಹೆಂಗದೀವ ಪಾರವ್ವ? ಅಲ್ಲ ಹೊರಗೆ ಬರ್ಬೇಕಾರ ಹೆಣ್ಮಕ್ಳು ಕರಡಿ ಎಳ್ದಾಗ ನೋಡ್ಕೊಂಡು ಕುಂಕುಮ ಗಿಂಕುಮ ಇಟ್ಕೊಂಬರ್ಬೇಕು. ನೀನೇನವ ಕೈಯಾಗ ಬಳಿ ಇಲ್ಲ, ಮೂಗ್ನ್ಯಾಗ ನತ್ತಿಲ್ಲ, ಹನಿ ಮ್ಯಾಗ ಕುಂಕುಮ ಇಲ್ಲ. ಹಾ ಈಗಿನಾರೇ ನೀವ ಅವು ಸ್ಟಿಕ್ಕರ್ ಬರ್ತಾವಲ್ಲ ಅವನ್ನ ಹಚ್ಕೊಂಡ್ ಬಿಡ್ತಾರವ, ಅಂಥವರ ಹಚ್ಕೋಬೇಕಿಲ್ಲ. ಅಲ್ಲ ನಿಂಗೆ ಕುಂಕುಮ ಹಚ್ಕೋಕಾಗ್ದರ ಅಂಥವರ ಹಚ್ಕೋಬೇಕು. ಅದು ಬಿಟ್ಟು ನೀನು ಹಿಂಗೆ ಇದ್ರಿ ಹೆಂಗೆ ಹೇಳು? ಅಯ್ಯೋ ಸೋನ, ನಾನು ಹಚ್ಕೊಂಡ ಬಂದಿಲ್ಲೇನ್ರಿ? ಅಯ್ಯೋ ಅತ್ತಿನ ಕರಿ ಅರ್ಜೆಂಟಾಗ ಅದು ಬೆವ್ರು ಸುರಿಯತ್ತಿತ್ರಿ, ಬಾಗ್ಲ ಎಲ್ಲ ಸಾರ್ಸಿನಲ್ಲ, ಬೆವ್ರು ಸುರಿದ ಕರ್ತಕ ಹಂಗ ಬಿರಿ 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 ಬರೋರಾಗ ಬೆವ್ರಿಗೆ ಹಿಂಗ ಹಿಂಗ ತಿಕ್ಕೊಂತ ಬನ್ನಿ, ಅದು ಎಲ್ಲ ಹೋಗಿಬಿಟ್ಟಿರ್ಬೇಕ್ರಿ. ಒಂದು ಇಡ ಕೂಡ ಬಾರ ಹಚ್ಕೊಂಡು ಹೋಗ್ತೀನಿ.